ಬಿಜೆಪಿ ಒಬಿಸಿ ಮೋರ್ಚಾ ವತಿಯಿಂದ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹಾಗೂ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಅನುದಾನ ಬಿಡುಗಡೆ ಮಾಡುವ ಕುರಿತು ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಪ್ರತಿಭಟನಾಕಾರರು ಜಮಾಯಿಸಿ ಭುವನೇಶ್ವರಿ ವೃತ್ತದ ಬಳಿ ಕೆಲಕಾಲ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಮಾಜಿ ಸಚಿವ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎನ್ ಮಹೇಶ್ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನೆ ಕುರಿತು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುಡ್ನಕೋಡು ಪ್ರಕಾಶ್, ಗೋಪಾಲಕೃಷ್ಣ, ಸೋಮಣ್ಣ ಉಪ್ಪಾರ್, ಹೊನ್ನೂರು ಮಹಾದೇವಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಹಿಂದ ಹೆಸರೇಳಿ ಅಧಿಕಾರಕ್ಕೆ ಬಂದಿರುವ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ನೀಡಲಿ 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 ನೀಡಲಿ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ.
ಆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇಡೀ ರಾಜ್ಯಾದ್ಯಂತ ಒಬಿಸಿ ಮೋರ್ಚಾದ ನೇತೃತ್ವದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ರಾಜ್ಯ ಸರ್ಕಾರದ ಅಡಿನಲ್ಲಿ ಸುಮಾರು ಇಪ್ಪತ್ತೆರಡು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮಗಳಿದೆ. ಈ ಇಪ್ಪತ್ತೆರಡು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕೊಟ್ಟಿರೋ ಅನುದಾನ ಎಷ್ಟು ಅಂದ್ರೆ ನೂರೈವತ್ತು ಕೋಟಿ. ಬರೀ ನೂರೈವತ್ತು ಕೋಟಿ. ಇಪ್ಪತ್ತೆರಡು ಅಭಿವೃದ್ಧಿ ನಿಗಮಗಳಿಗೆ ಇದನ್ನ ಹಂಚಿದ್ರೆ ಒಂದೊಂದು ನಿಗಮಕ್ಕೆ ಐದರಿಂದ ಏಳು ಕೋಟಿ ಬರ್ತದೆ. ಈ ಐದರಿಂದ ಏಳು ಕೋಟಿ ದುಡ್ಡನ್ನ ತಗೊಂಡು ಹಿಂದುಳಿದ ವರ್ಗಗಳನ್ನ ಆರ್ಥಿಕವಾಗಿ ಹೇಗೆ ಸಬಲೀಕರಣಗೊಳಿಸ್ತೀರಿ? ಈ ಐದಾರು ಕೋಟಿ ಹಣ ಮೋಸ್ಟ್ಲಿ ಈ ನಿಗಮಗಳಿಗೆ ಅಧ್ಯಕ್ಷರನ್ನ ಮಾಡಿದಾರಲ್ಲ, ಅವ್ರಿಗೆ ರಾಜ್ಯ ಸಚಿವರ ಸ್ಥಾನಮಾನಗಳನ್ನ ಕೊಟ್ಟಿದಾರಲ್ಲ, ಅವರ ಸಂಬಳಕ್ಕೆ, ಸಾರಿಗೆಗೆ, ಅವರ ಆಫೀಸ್ ಖರ್ಚಿಗೆ ಸಾಕಾಗುತ್ತೆ. ಕಲ್ಯಾಣ ಅಂತ ಒಂದು ಯೋಜನೆ ಇದೆ, ಸಣ್ಣ ಕೃಷಿಕರಿಗೆ ನೀರಾವರಿ ಒದಗಿಸ್ತಕ್ಕಂಥ ಯೋಜನೆ. ನಮ್ ಕಾರ್ಯಕರ್ತರು ಸ್ಲೋಗನ್ ಕೂಗ್ತಾ ಇದ್ರು, ಗಂಗಾ ಕಲ್ಯಾಣ ಯೋಜನೆಯನ್ನ ಗಂಗೆ ಪಾಲ್ ಮಾಡಿದ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಅಂತ ಕೂಗುದು.
ವಿದ್ಯಾಸಿರಿ ಯೋಜನೆ, ಹಿಂದುಳಿದ ವರ್ಗಗಳಿಗೆ ಸ್ಕಾಲರ್ಶಿಪ್ ಕೊಡೋ ಯೋಜನೆ, ಅದಕ್ಕೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ? ಅಂದ್ರೆ ಹಿಂದುಳಿದ ಜಾತಿಗಳ ಮತಗಳು ಬೇಕು ನಿಮ್ಗೆ, ಅವ್ರ ಅಭಿವೃದ್ಧಿ ನಿಮಗೆ ಬೇಕಾಗಿಲ್ಲ. ಅವರು ನಿರಂತರವಾಗಿ ನಿಮ್ಮ ವೋಟ್ ಬ್ಯಾಂಕ್ ಆಗಿರ್ಬೇಕು. ಇದು ನಿಮ್ಮ ತಂತ್ರಗಾರಿಕೆ, ಇದು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ, ಇದು ಸಂವಿಧಾನ ವಿರೋಧಿ ಧೋರಣೆ. ಆ ಕಾರಣಕ್ಕೆ ಈ ಅಭಿವೃದ್ಧಿ ನಿಗಮಗಳಿಗೆ ನಿಮಗೇನಾದ್ರೂ ಒಂದಷ್ಟು ಲಜ್ಜೆ ಮಾನ ಮರ್ಯಾದೆ ಇದ್ರೆ ಸಾವಿರದ ಆರುನೂರು ಕೋಟಿಯನ್ನ ಈ ನಿಗಮಗಳಿಗೆ ಕೊಡಿ, ಇಲ್ಲ ಅಂದ್ರೆ ಇದನ್ನೆಲ್ಲ ಕ್ಲೋಸ್ ಮಾಡಿ. ಇದು ಇವತ್ತಿನ ಘೋಷವಾಕ್ಯ. ಇದನ್ನ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಬಿಸಿ ಮೋರ್ಚಾದ ವತಿಯಿಂದ ಪ್ರತಿಭಟನಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈಗ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. Thank you.